ನಮಸ್ಕಾರ. ರೇಷನ್ ಕಾರ್ಡ್ ಇದ್ದವರಿಗೆ ಇವಾಗ ಬರ್ತಾ ಇರುವಂತ ಪಟ್ಟಿಗಳನ್ನ ನೀವು ನೋಡ್ಲೇಬೇಕು. ಫೈನ್ ಹಾಕಿದ್ದಾರೆ, ಕೋಟ್ಯಾಂತರ ರೂಪಾಯಿ ಫೈನ್ ಹಾಕಿದ್ದಾರೆ ಸರ್ಕಾರದವರು. ಇದ್ರದ್ದೆಲ್ಲದ್ರ ಬಗ್ಗೆನೂ ವಿವರಣೆ ತಿಳ್ಕೊಳ್ಳಿ. ಹಾಗೆ ಜೊತೆಗೆ ನಿಮ್ಗೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿನೂ ಸಹ ಅದ್ರ ಬಗ್ಗೆನೂ ವಿಡಿಯೋನ ಮಾಡಿ ಹೇಳ್ತಾನೆ ಇದ್ದೀನಿ. ಅದ್ರ ಬಗ್ಗೆನೂ ಒಂದು ಅಪ್ಡೇಟ್ ಬಂದಿರುವಂತದ್ದು. ಪ್ರತಿ ಒಂದು ವಿಡಿಯೋದಲ್ಲಿ ನಾವು ವಿಚಾರನ ತಿಳ್ಕೊಳ್ತಾ ಹೋಗ್ಬಿಡೋಣ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ. ನಿಮ್ಮ ಕಾರ್ಡ್ ಕೂಡ ಏನಾದ್ರೂ ಇದರಲ್ಲಿ ಸಿಗಾಕೊಂಡಿದ್ರೆ ನೀವು ಕೂಡ ಫೈನ್ ಕಟ್ಟಿರ್ತೀರಾ. ಸೊ ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇಂಚಿಂಚಾಗುನು ಸರ್ಕಾರದಿಂದ ಇವಾಗ ಫೈನಲಿ ಪಟ್ಟಿನ ರಿಲೀಸ್ ಮಾಡಿದ್ದಾರೆ. ಸೊ ಪ್ರತಿ ಒಂದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಸೊ ಹಾಗೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಕ್ ಹೋಗ್ಬೇಡಿ. ನೋಡಿ, ಇವಾಗ ಅಕ್ರಮವಾಗಿ ಪಡಿತರ ಚೀಟಿನ ಪಡೆದಿದ್ರು ನಮ್ಮ ಕರ್ನಾಟಕದಲ್ಲಿ. ಸತತವಾಗಿ ಮೂರು ತಿಂಗಳಿಂದ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಸರ್ವೆ ನಡೀತು. ಮಾಡ್ತಾನೆ ಇದ್ರು ಸರ್ವೆನ, ಬಟ್ ಆದ್ರೆ ಈ ಬಾರಿ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಆಗಿ ಸರ್ವೆನ ಮಾಡಿದಂತ ಸರ್ಕಾರ. ಕಾಲಾವಕಾಶ ಕೇಳಿದ್ರು, ಆಮೇಲೆ ಕ್ಯಾನ್ಸಲೇಷನ್ ಮಾಡಿದ್ರು. ಇವಾಗ ಬರೋಬ್ಬರಿ ಲಕ್ಷಾಂತರ ರೇಷನ್ ಕಾರ್ಡ್ಗಳನ್ನ ಕೂಡ ಕ್ಯಾನ್ಸಲೇಷನ್ ಮಾಡಿರುವಂತ ಸರ್ಕಾರ. ಈ ಕ್ಯಾನ್ಸಲೇಷನ್ ಎಲ್ಲ ಮಾಡಿದ್ರು, ಆದ್ರೆ ಎಷ್ಟು ಕ್ಯಾನ್ಸಲೇಷನ್ ಆಗಿದೆ, ಇವರಿಗೆಲ್ಲ ಏನು ಮಾಡಿದ್ದಾರೆ ಅಂತ ಹೇಳಿ ಸರ್ಕಾರದಿಂದ ನಿಮ್ಗೆ ಯಾರಿಗೂ ಮಾಹಿತಿ ಗೊತ್ತಿರ್ಲಿಲ್ಲ ಅಲ್ವಾ? ಅದ್ರ ಬಗ್ಗೆ ಇವಾಗ ಕೆ ಎಚ್ ಮುನಿಯಪ್ಪ ಅವರು ಒಂದು ಪ್ರೆಸ್ ನೋಟ್ ನ ಕೂಡ ರಿಲೀಸ್ ಮಾಡಿರುವಂತದ್ದು. ಅಂದ್ರೆ ಟೋಟಲ್ ಆಗಿ ನಾವ್ ಎಷ್ಟ್ ಜನಕ್ಕೆ ದಂಡ ಹಾಕಿದೀವಿ, ಎಷ್ಟು ಕೋಟ್ಯಾಂತರ ರೂಪಾಯಿ ಲಕ್ಷನ ನಾವಿವಾಗ ವಸೂಲಿ ಮಾಡ್ಕೊಂಡಿದೀವಿ, ಇವರಿಗೆಲ್ಲ ಏನು ಮಾಡಿದ್ವಿ ನಾವು ಅಂತ ಹೇಳಿ ನಿಮ್ಗೆ ಗೊತ್ತಾಗ್ಲಿಲ್ಲ ಅಲ್ವಾ? ಯಾರ್ಯಾರಿಗೆ ಅಂತ ಹೇಳ್ತೀನಿ, ಜಿ ಎಸ್ ಟಿ ಪೇಯರ್ಗಳು, ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ಗಳನ್ನ ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿದ್ರಲ್ವಾ, ಅಂತವರ ಪರಿಸ್ಥಿತಿ ಇವಾಗ ಏನಾಗಿದೆ ಅಂತ ಹೇಳಿ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗ್ಬಿಡೋಣ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಅಂದ್ರೆ ಜನವರಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅವಧಿಯಲ್ಲಿ ಮೂರು ಲಕ್ಷದ ಮೂವತ್ತೈದು ಸಾವಿರದ ನಾನೂರ ಅರವತ್ತ ಮೂರು ಅನರ್ಹ ಆ ಪಡಿತರ ಚೀಟಿನ ಪತ್ತೆ ಮಾಡಿದ್ರು. ಯಾವಾಗ? ಟೂ ತೌಸಂಡ್ ಒನ್ ಇಂದ ಟೂ ತೌಸಂಡ್ ಟ್ವೆಂಟಿ ತ್ರೀ ತನಕ ಮೂರು ಲಕ್ಷದ ಮೂವತ್ತೈದು ಸಾವಿರದ ನಾನೂರ ಅರವತ್ತ್ ಮೂರು ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳನ್ನ ಪತ್ತೆ ಮಾಡಿದ್ರು. ಇಂಥವ್ರನ್ನ ಪತ್ತೆ ಮಾಡಿ ಇವ್ರಿಗೆ ಎಷ್ಟು ದಂಡ ಹಾಕಿದ್ರು ಗೊತ್ತಾ ನಿಮಗೆ? ಹದಿಮೂರು ಕೋಟಿ ಐವತ್ತೊಂದು ಲಕ್ಷದ ಮೂವತ್ತು ಸಾವಿರದ ಎಂಟುನೂರ ಐವತ್ತ ಎಂಟು ರೂಪಾಯಿ ದಂಡನ ಕಲೆಕ್ಟ್ ಮಾಡಿದ್ದಾರೆ. ಇದು ಟೂ ತೌಸಂಡ್ ಒನ್ ಇಂದ ಟೂ ತೌಸಂಡ್ ಟ್ವೆಂಟಿ ತ್ರೀ ವರ್ಗುನು ಸರ್ವೆ ಮಾಡಿದ್ದು, ಅಂದ್ರೆ ಈ ರೀಸೆಂಟ್ ಆಗೇನೆ ಮಾಡಿದ್ದಿದ್ದೆಲ್ಲ ಸರ್ವೆನ. ಇಲ್ಲಿವರೆಗೂ ಹದಿಮೂರು ಕೋಟಿ ಸರ್ಕಾರಕ್ಕೆ ದಂಡನ ಕಟ್ಟಿರುವಂತವ್ರು ಇವರೆಲ್ಲ ಯಾರಾಗಿದ್ದಾರೆ? G S T payer, government ಎಂಪ್ಲಾಯಿಗಳು. ಇಂಥವ್ರಿಗೆ ನಾನು ಹೇಳ್ತಿದ್ದೆ ಗೊತ್ತಾ ನಿಮ್ಗೆ ಪ್ರತಿ ಸತಿನೂ, ನೀವೇನಾದ್ರೂ ನಿಮ್ಮ ಹತ್ರ ಇಲ್ಲಿಗೆಲ್ಲ ಕಾರ್ಡ್ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಹೋಗಿ ದಯವಿಟ್ಟು ಹ್ಯಾಂಡ್ ಓವರ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಒಂದು ಕೆ ಜಿಗೆ ಅಕ್ಕಿಗೆ ನೀವು ಎಕ್ಸ್ಟ್ರಾ ಡಬಲ್ಲು ನೀವು ಟ್ಯಾಕ್ಸ್ ಅಂದ್ರೆ ಫೈನ್ ಕಟ್ಟಬೇಕಾಗತ್ತೆ ಅಂತ ಹೇಳಿದ್ದೆ ನಾನು ನಿಮಗೆ. ಸುಳ್ಳಲ್ಲ, ಆ ಫೈನ್ನ ಕಲೆಕ್ಟ್ ಮಾಡಿ ಇಷ್ಟು ವಸೂಲಿ ಮಾಡಿದ್ದಾರೆ ಸರ್ಕಾರದವರು. ಈ ಸರ್ಕಾರ ದುಡ್ಡೆಲ್ಲ ಎಲ್ಲಿಗೋಗುತ್ತೆ ಹೇಳಿ? ಅವ್ರಿಗೋಗುತ್ತೆ. ಇದರಿಂದ ನಮಗೆ ರೋಡ್ ಮಾಡ್ಕೊಡ್ತೀವಿ ಅಥವಾ ಡೆವಲಪ್ ಮಾಡ್ತೀವಿ ಅನ್ನೋದಿಲ್ಲ, ಸರ್ಕಾರಕ್ಕೆ ಉದ್ಧಾರ ಮಾಡ್ದಂಗೆ ಆಯ್ತು. ಅದ್ರ ಬದಲು ನೀವಾಗ ನೀವು ಹೋಗಿ ಹ್ಯಾಂಡ್ ಓವರ್ ಮಾಡಿದಿದ್ರೆ ಇಷ್ಟೊಂದು ಫೈನೇ ಕಟ್ಬೇಕಾಗಿರ್ಲಿಲ್ಲ ಅಲ್ವಾ? ಪ್ರತಿ ಸತಿನೂ ನಾನು ಇದ್ರ ಬಗ್ಗೆ ನಿಮಗೆ ತಿಳಿಸ್ತಾನೆ ಬಂದಿದ್ದೆ, ಫೈನ್ ಕಲೆಕ್ಟ್ ಮಾಡ್ತಾರೆ, ಹುಷಾರಾಗಿರಿ, ಹೋಗಿ ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ಹದಿಮೂರು ಕೋಟಿ ಕಲೆಕ್ಟ್ ಮಾಡಿದ್ದಾರೆ ದುಡ್ಡನ್ನ.
ಹಾಗಾದ್ರೆ ಇವಾಗ ಇದೆಲ್ಲ ರೂಲ್ಸ್ ಎಲ್ಲ ಮಾಡಿದ್ರು, ಟೋಟಲ್ ಆಗಿ ಇದ್ರ ಜೊತೆಗೆ ಫೈನ್ ಕಲೆಕ್ಟ್ ಮಾಡಿದ್ರು, ಆರೋಪಿಗಳನ್ನ ಬಂಧನ ಕೂಡ ಮಾಡಿದ್ದಾರೆ. ಅದ್ರ ಬಗ್ಗೆನೂ ನಾನು ಹೇಳ್ದೆ ನಿಮಗೆ, ಯಾರೆಲ್ಲ ಇಲೀಗಲ್ ಆಗಿ ಮಾಡಿಸ್ಕೊಂಡಿದ್ದೀರಾ ನಿಮ್ಮ ಮೇಲೆ ಎಫ್ ಐ ಆರ್ ಆಗುವಂತ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ ನೋಡಿ. ಇನ್ನೂರ ಮೂವತ್ತೆಂಟು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ ಇವಾಗ. ಇವರೆಲ್ಲ ಯಾರು? ಸರ್ಕಾರಿ ನೌಕರರು, ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡವರು, ಟ್ಯಾಕ್ಸ್ ಪೇಯರ್ಸ್ಗಳು. ಇದ್ರ ಜೊತೆಗೆ ಯಾರೆಲ್ಲ ಇಲ್ಲಿಗಲ್ ಆಗಿ ರೇಷನ್ ಕಾರ್ಡ್ನ ಮಾಡಿಸ್ಕೊಳ್ಳೋದಿಕ್ಕೆ ಒಂದು ಮೀಡಿಯೇಟರ್ ಮಾಡ್ತಿದ್ರಲ್ಲ, ಇವ್ರನ್ನೆಲ್ಲರನ್ನು ಹಿಡ್ದಾಕಿ ಇವಾಗ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕೇಸ್ ಕೂಡ ಹಾಕಿದ್ದಾರೆ ಸರ್ಕಾರದವರು. ಇದರಲ್ಲಿ ನೋಡಿ ನಿಮಗೆ ಎರಡ್ ಸಾವಿರದ ಹದಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನಲ್ಲಿ ಇನ್ನೂರ ಹದಿಮೂರು ಎಫ್ ಐ ಆರ್ ಆಗಿದೆ ಅಂತೆ. ರೀಸೆಂಟ್ ಆಗಿ ಇನ್ನೂರ ಹದಿಮೂರು ಎಫ್ ಐ ಆರ್ ಮಾಡ್ಬಿಟ್ಟಿದ್ದಾರೆ ಸರ್ಕಾರದವರು. ಸೊ ಹಾಗೇನೆ ಅವ್ರದ್ದು ಒಟ್ಟಾರೆ ಎರಡು ಕೋಟಿ ಅರವತ್ತ ಎಂಟು ಲಕ್ಷದ ಏಳ್ ಸಾವಿರದ ಎಂಟುನೂರ ಎಪ್ಪತ್ತ ಎರಡು ಮೌಲ್ಯ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅವ್ರ ಹತ್ರ ಇದ್ದಿದಂತ ಚಿನ್ನ ಬೆಳ್ಳಿ ಎಲ್ಲಾನು ಫುಲ್ I T raid ಮಾಡಾಕ್ಬಿಟ್ಟಿದ್ದಾರೆ ಇಂಥವ್ರನ್ನೆಲ್ಲಾನು. So ಇದ್ರ ಜೊತೆಗೆ ಇವಾಗ ಫೈನ್ ಕೂಡ ಕಟ್ಟಾಗಿದೆ, ಅರೆಸ್ಟ್ ಕೂಡ ಮಾಡಾಗಿದೆ. ಸೊ ನೋಡಿ, ಈ ತರ ಎಲ್ಲ ನೀವು ಅನ್ಯಶ್ ಅನವಶ್ಯಕತೆವಾಗಿ ಮಾಡಿಸ್ಕೊಂಡಿದ್ದಿದ್ರಿ ಇದೆಲ್ಲ ರೇಷನ್ ಕಾರ್ಡ್ಗಳನ್ನ, ಅಂಥವ್ರಿಗೆ ಇವಾಗ ಒಡೆತನ ಕೊಟ್ಟಿದ್ದಾರೆ ಸರಿಯಾಗಿ ಸರ್ಕಾರದವರು. ಸೊ ಇದರಲ್ಲಿ ನಿಮ್ಗಳ card if in case cancel ಆಗಿದ್ರು ಆಗಿರಬಹುದು, ಗೊತ್ತಿಲ್ಲ, ನಿಮ್ಮ ಆತ್ಮಸಾಕ್ಷಿಗೆ ಗೊತ್ತಿರುತ್ತೆ ನಾವು ಸುಳ್ಳಲ್ಲಿ ಮಾಡಿಸ್ಕೊಂಡಿದ್ದೀರಾ ಅಥವಾ ನಿಜವಾಗ್ಲೂ ನಾವು B P L card holder ಅಂತ ಹೇಳ್ಬಿಟ್ಟು. ನಿಮ್ಮ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದೆ, ಇನ್ನೂ ಸಹ ನಿಮ್ಗೆ ಕೈಗೆ ಸಿಕ್ಕಿಲ್ಲ ಅಂತ ಹೇಳ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಯಾಕಂದ್ರೆ ಇವಾಗ cancellation I T come I T G S T payer ಅಂತ ಹೇಳ್ಬಿಟ್ಟೆ ರೇಷನ್ ಕಾರ್ಡ್ನ ಬೇಸಿಕಲಿ ಕ್ಯಾನ್ಸಲ್ ಮಾಡಿರುವಂಥದ್ದು ಸರ್ಕಾರದವರು. ನಿಮ್ಮ ಕಾರ್ಡು ಸಹ ಕ್ಯಾನ್ಸಲೇಷನ್ ಆಗಿದೆಯಾ ಅಥವಾ ನಿಮ್ಗೆ ಕಾರ್ಡ್ ಕ್ಯಾನ್ಸಲ್ ಆಗಿ ಮತ್ತೆ ವಾಪಸ್ ಸಿಕ್ಕಿದೆಯಾ ಅಂತಾನೂ ಸಹ ತಿಳಿಸಿ ಕಮೆಂಟಲ್ಲಿ. ಇದ್ರ ಜೊತೆಗೆ ತಿದ್ದುಪಡಿ ಅವಕಾಶ ಅಂತ ಹೇಳಿದೆ ನಾನು, ಅದು ಮುಂದುವರಿಕೆ ಆಗಿದೆ. ತಿದ್ದುಪಡಿಗೆ ಇನ್ನೂ ಸಹ ಅವಕಾಶ ಇದೆ ನಿಮಗೆ, ನೀವು ಹೋಗಿ ಖಂಡಿತವಾಗ್ಲೂ ತಿದ್ದುಪಡಿನ ಮಾಡಿಸ್ಕೋಬೋದು, ಇನ್ನೂ ಸಹ ಕಾಲಾವಕಾಶ ಇದೆ, ಹೋಗಿ ಮಾಡಿಸ್ಕೊಳ್ಳಿ. ಜೊತೆಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೊಂದಷ್ಟು ರೇಷನ್ ಕಾರ್ಡ್ಗಳ ಬಗ್ಗೆ ಸಿಕ್ಕಾಪಟ್ಟೆ ಅಪ್ಡೇಟ್ಸ್ಗಳು ಬರ್ತಾನೆ ಇದ್ದಾವೆ. ಪ್ರತಿ ಒಂದರದ ಬಗ್ಗೆನೂ ನಾನು ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತಾನೆ ಬರ್ತಾ ಇರ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.